ಅಣ್ಣ ಏನು ರೇಟಿಗೆ ಅದು ಅಣ್ಣ?
ಯಾವಣ್ಣ?
ಇವು ಮೂರು
85,000. ಮೂರು
ಕೊಡ್ಬೋದಾ ಸರ್? ಹಾಂ, ಕೊಡ್ಬೋದೇ?
ಕೊಡ್ಬೋದು.
ನೀವು ಕ್ಯಾಮ್ರಾ ಹಾಕ್ತಾ ಇದ್ದೀರಾ?
ಹಾಂ.
अच्छे हैं जाओ जी। हाँ, उससे भारी हैं जाओ जी। हम्म, और उसमें लाल एक ही अच्छा सो।
ನಾವು ಫೈನಲ್ 85ಕ್ಕೆ ಆಗಿದ್ದು.
ಹಾಂ, ಫೈನಲ್ 85.
ಏನು ರೇಟ್ ಹೇಳಿದ್ದೀರಣ್ಣ?
ಅವರು 90,000
ಹೇಳಿದ್ದು. 90 ಹೇಳಿದ್ದು. ಅಣ್ಣ ಏನು ರೇಟ್ ಅಣ್ಣ?
ಹೇಳಿ ಅಣ್ಣ, ಎಷ್ಟು ಬೇಕಣ್ಣ?
ಏನು ರೇಟ್ ಹೇಳಣ್ಣ?
ಅಣ್ಣ 23, 24 ಸಾವಿರ.
23, 24 ಸಾವಿರ. ಯಾವೂರಣ್ಣ?
ಅಣ್ಣ ಚಿತ್ರದುರ್ಗ.
ಚಿತ್ರದುರ್ಗ. ಗುರುವಾರ ಬರ್ತೀರಾ?
ಹಾಂ, ಗುರುವಾರ ನಾಳೆ ಮಾರ್ಕೆಟ್ ಐತೆ, ನಮ್ಮ ದುರ್ಗದ ಮಾರ್ಕೆಟಿಗೆ ಬರ್ತೀವಿ.
ಹಾಂ.
64,800 ಆಗತ್ತಾಗ ಕರೆಕ್ಟ್ ಐತೆ.
ಮತ್ತೆ 200 ಕಮ್ಮಿ 30,000 ಹಾಕ್ಯಾರಂತೀಯ.
ಮತ್ತೆ 200 ಕಮ್ಮಿ 30,000 ಮತ್ತೆ ಹಾಕಿರೋದು, ಮತ್ತೆ ಅಷ್ಟೇ ಆಗೋದು ನೋಡು.
ಇಲ್ಲ, 30,000 ಲೆಕ್ಕ ಹಾಕು, ಒಂದು 64,800 ಹಾಕು. 34,800, 30,000 ಕಟ್ಟ ಹಾಕ್ಬೇಕು. ಲೆಕ್ಕ ಬತ್ತಂಗ 600 ಹಾಕತ್ತಲ್ಲಿ. ಹಾಂ, ಏನು 26 ಕೊಡು.
ಕೊಡೋದು 20,000ದಾಗ.
ಬರಲ್ಲ.
ಎಷ್ಟು
ಹಾಂ, ಅವು ಬಿಡ, ಹೆಂಗ ಕೊಟ್ಟಿ ನಾವು ಯಾವ ಸುದ್ದಿ ಯಾಕೆ? ಅವು ಇವು ಒಂದಲ್ಲ ಕಣಣ್ಣ, ನಾನಿನ್ ಒಂದಲ್ಲ.
ಅಣ್ಣ ಏನು ರೇಟ್ ಹೇಳಿದ್ರಣ್ಣ?
26, 28, 30.
26, 28, 30.
ಅಣ್ಣ ಹೆಣ್ಗುರಿ ಎಲ್ಲ ಪಟ್ಲೆವು. ಹಾ, ಮತ್ತೆ ಹೆಣ್ಗುರಿ ಕೇಳಂಗ್ ಕೂಡ ಹೆಣ್ಗುರಿ ಕೊಡಲ್ಲ 20,000ದಂಗೆ.
ವಿಡಿಯೋ ಮಾಡ್ತಾ ಇದ್ದೀರಾ?
ಏ ಅವ್ರ ಪಾಪ 1,000 ಕೇಳಿ ಬಿಡು, ಯಾವಾರ ಐತೆ ಅದಕ್ಕೇನು.
ಏನು ರೇಟ್ ಹೇಳ್ದೆ ಅಣ್ಣ?
65,000 ಹೇಳಿದ್ವಿ.
ಇಲ್ಲಿದ್ದ ಹಿರೂರಿ ಬತ್ತೀಯ, ಸಿರಕ್
65,000.
ಹಾಂ.
ಬತ್ತೀಯ, ಎಲ್ಲ ತಗ್ ಬಂದು ಏನ್ ರೇಟ್ ಹೇಳಿ ಹೇಳಂತೀಯ? ಒಂದ್ 500 ಕೈಯ ಕೊಟ್ಟು ಕೇಳಲ್ಲ ನೀನು. 500 ಏ 55 ಪಟ್ಟಿ ಕೇಳ್ತಾರೆ ತಾಳಪ್ಪ. ಹೆಣ್ಗುರಿ ಬರಲ್ಲ 45,000.
ಅಣ್ಣ ವರ್ಷ.
ಅಣ್ಣ ಏನ್ ರೇಟ್ ಹೇಳಿದೆ ಅಣ್ಣ?
1,20,000 ಹೇಳೀನಿ.
ಎಷ್ಟು?
1,20,000 ಎರಡಕ್ಕೆ.
1,20,000 ಎರಡಕ್ಕೆ. ಏನಂತ ವಿಶೇಷತೆ?
ಮಾಲ್ ನೋಡ, ಎಮ್ಮೆ ಎಮ್ಮೆ ಆಗ್ಯಾವೆ, ಎತ್ತಂದ್ ಏನ್ ಮಾಡ್ತಿದ್ರು ಮುಂದೆ.
ಅದು ಕರೆಕ್ಟೇ. 1,20,000. ಯಾವ್ಯಾವ ಮಾರ್ಕೆಟ್ ಬರ್ತೀಯಾ?
ಶಿರಾ, ಹಿರಿಯೂರು, ಹೊಸದುರ್ಗ, ಕಡೂರು ಎಲ್ಲ ಹೋಗ್ತೀವಿ.
ದುರ್ಗಾ ನಾಳೆ ಬರ್ತೀರಾ?
ದುರ್ಗನೂ ಹೋಗ್ತೀವಿ. ಹಾ. ಎಮ್ಮೆ ಎಮ್ಮೆ ಬಸವ ಆಗ್ಯಾವೆ, ಎಮ್ಮೆ ಬಸವ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
48.5.
48,500.
48.5. 48.5. ಉದ್ರೋಗ್ತಿತ್ತು ಹೋಗೋಣ, ಅದೇನು ಅಲ್ಲ, ಅದೇನು ಗಾಯ ಅಲ್ಲ, ಏನೂ ಅಲ್ಲ.
ಅಣ್ಣ ವ್ಯಾಪಾರ ಆಗಿದ್ದಾ?
ಹಾಂ, 20.
ಏನ್ ರೇಟಿಗೆ ಆಯ್ತಣ್ಣ? 20,000.
ಯಾವ ಚಾನಲ್ ಅಣ್ಣ?
ಗುರು ಏನ್ ರೇಟ್ ಗುರು?
ಹಾ, 21.
ಏನ್ ರೇಟ್ ಹೇಳ್ತೀಯ? 21,000. ಅಣ್ಣ ಏನ್ ರೇಟ್ ಹೇಳಿದ್ದ ಅಣ್ಣ?
45,000.
65,000. ಜೊತೆನಾ?
ಒಂದು ಒಂದು ಒಂದು.
ಇದೊಂದೇ?
ಹಾಂ, ಒಂದು.
ಒಂದೇ 65,000. ಏನ್ ರೇಟ್ ಅಣ್ಣ?
32,000.
32,000.
ಹಾಂ,
ಒಂದೇ ಹಿಡ್ಕೊಂಡು ಬಂದೀಯ ಈ ಸತಿ?
ಇಲ್ಲ ಸಕರ ಐದು ಒಂದು ಐದಾರು.
ಐದಾರು ಇದಾವೆ.
ಹಾಂ, ಐದಾರು ಅದಾವೆ.
ಮತ್ತೆ ಗುರುವಾರ ಬರ್ತೀರಾ ದುರ್ಗಾ?
ಹಾಂ, ಗುರುವಾರ ಬರ್ತಿದ್ದುರ್ಗ. 25 ಬಂದರೆ ಕೊಡೋದು.
25ಕ್ಕೆ ಲಾಸ್ಟ್ ರೇಟು.
ಹಾಂ, ಲಾಸ್ಟ್ ರೇಟು.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
28.5, 30,000 ಹೇಳ್ತೀವಿ.
28.5, 30,000.
ಇವಾದ್ರೆ 14.5 ಹೇಳ್ತೀವಿ.
ಹಿರಿಯೂರು ಬರ್ತೀರಲ್ಲ ನೀವು? ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
45.
45,000.
ಜೊತೆನಾ?
ಜೊತೆ 48.
48. ಅಲ್ಲಿ ಮಾಡೈತೆ ಇದು?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ಯಾವ ಮಾರ್ಕೆಟ್ ಹೋಗ್ತೀರಾ ನೆಕ್ಸ್ಟು? ದುರ್ಗಾ. ರೇಟ್ ಏನಂದ್ರೆ ಯಜಮಾನ್ರೆ?
38.
ಲಾಸ್ಟ್ ರೇಟ್ ಏನು ಬಿಟ್ಟು ಕೊಡ್ತೀರಾ? 31. ಅಂದ್ರೆ ನಾಳೆ ದುರ್ಗಾ ಮತ್ತೆ ಚನ್ನಗಿರಿ ಕಂಟಿನ್ಯೂಸ್ ಸಿಗ್ತೀರಾ?
ಇವರೇ ಮಾಲೀಕರು ಅಂತ ತೋರ್ಸಪ್ಪ. ಯೂಟ್ಯೂಬ ಬತ್ತಿ ಕಣ.
ರಮೇಶಣ್ಣ, ನಾನು ಹೇಳಿದಲ್ಲ, ನಾನು ಅದು ಸುಳ್ಳು ಬಳ್ಳಿ ಹೇಳಲ್ಲ, ಕೇಳೋಗ್ಯಾರೆ.
ಮಾರೋಣ ನಮ್ದು ಆಗೋಣ ಪಾಪ. ನೀವ್ ಯಾಕೆ ಅಣ್ಣ 25 ಕೇಳಿದೆ, 26ಕ್ಕೆ ಆಯ್ತಿದೆ ಅಣ್ಣ.
ಯಾವ ಟಿವಿಯರಪ್ಪ?
ಯಾಕಣ್ಣ ತೂಕ ಮಾಡೋಣ, ತೂಕ ಮಾಡ.
ಏನು ವಿಶೇಷ?
ಏನ್ ರೇಟ್ ಹೇಳ್ತಾ?
ಎಂಟರ್ಟೈನ್ಮೆಂಟು ಕುರಿಗೆ ಈ ಸರ್ಕಾರ ಯಾವ್ದು ಅಭಿವೃದ್ಧಿಯಾಗಿ ಏನು ಕೊಟ್ಟಿಲ್ಲ, ಔಷಧಿ ಸಿಗ್ತಿಲ್ಲ, ಹೆಸರು ರೇಟ್ ಆಗಿಲ್ಲ, 13 ವರ್ಷ ಆಗೈತೆ. ಚೀಪ್ ಪಾಪ್ಯುಲೇಷನ್ ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆ ಚೀಪ್ ಪಾಪ್ಯುಲೇಷನ್ ಜಾಸ್ತಿ ಇದೆ.
ಈ ಕಡೆ ಬಾಣ.
ಸರ್ಕಾರದಲ್ಲಿ ಏನು ಡೆವಲಪ್ ಇಲ್ಲ, ಔಷಧಿ ಸಿಗ್ತಿಲ್ಲ, ದಿವಾಳಿ ಆಗ್ತೈತಿ ಇಲ್ಲಿ. ಮಾರ್ಕೆಟ್ಗಳಿಗೆ ಎಲ್ಲ ಪ್ರತಿಯೊಂದು ಸಮಾಜದವರು ಕುರಿ ಮರಿ ಹಾಕೊಂಡಿದ್ದಾರೆ. ಅಡಿಕೆ ತೋಟಕ್ಕೆ ಬೋರ್ ನೀರು ಸಿಗ್ತಿಲ್ಲ, ಒಳ್ಳೆ ಮಳೆ ಬೆಳೆ ಇಲ್ಲ, ದಿವಾಳಿ ಆಗ್ತಾಯಿದೆ, ಒಳ್ಳೆ ಮಾರ್ಕೆಟ್ ಇಲ್ಲ.
ನಮ್ ಕುರಿಯರಿಗೆ ಒಳ್ಳೆ ಬೆಲೆ ಇಲ್ಲ.
ಎಲ್ಲೋದ್ರೂ ಈ ನಮಗೆ ವಲಸೆ ಕುರಿಗಾರರಿಗೆ ಸುಮ್ಮನೆ ಹೇಳ್ತಾರೆ ಸರ್ಟಿಫಿಕೇಟ್ ಕೊಡ್ತೀನಿ ಅಂತ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇನ್ನೂವರೆಗೂ ಅಪ್ಸೆಟ್ ಆಗ್ತಿಲ್ಲ. ಮೇಲೆ SR rate ಇಲ್ಲಿಗೆ 5 ವರ್ಷ ಆಗಿದೆ, ಒಳ್ಳೆ ವ್ಯಾಕ್ಸಿನ್ ಸಿಗ್ತಿಲ್ಲ, ಮೆಡಿಸಿನ್ ಸಿಗ್ತಿಲ್ಲ, ವಾರಗಳಿಗೆ ಬೆಲೆನೇ ಇಲ್ಲ. ಏನು ಹೇಳ್ತಾರೆ ಅಂದರೆ ಮೊನ್ನೆ ಮುಖ್ಯಮಂತ್ರಿಗಳು ಇದನ್ನ ಅದೇನೋ ವಲಸೆ ಕುರಿಗಾರಿಗೆ ಒಳ್ಳೆ ಐಡೆಂಟಿ ಕಾರ್ಡ್ ಕೊಡ್ತೀವಿ, ಹೊರಗಡೆ ಹೋಗಿ ವಲಸೆ ಹೋಗಿ ಬರ್ರಿ ಅಂತಾರೆ. ಇನ್ನೂವರೆಗೂ ಸರ್ಕಾರ ದುಡ್ಡಿಲ್ಲ, ಬಡ್ಜೆಟ್ ಗೆಜೆಟ್ ಪಾಸ್ ಆದರೂ ಪಾಸ್ ಆಗ್ತಿಲ್ಲ, ಸತ್ ಕುರಿ ದುಡ್ಡು ಹಾಕ್ತೀವಿ ಅಂತಾರೆ, 3 ವರ್ಷ ಆದರೂ ಇಲ್ಲ. ಸಾಯ ಅನ್ಸತ್ತ ಕೆಟ್ಟಂಗೆ ಕೆಟ್ಟ. ಸರ್ಕಾರದಲ್ಲಿ ಏನಿಲ್ಲ ಸ್ವಾಮಿ, ದಿವಾಳಿ ಆಗ್ತಿದೆ.
ಓಕೆ, ರೇಟ್ ಹೇಳೋಣ. ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಈ ರೇಟು ಇವತ್ತವರೆಗೂ ಫುಡ್
7100 ಅಣ್ಣ.
7100 ಹಂಗೆ ಹೇಳ್ತಾ ಇದೀವಿ. ಫುಡ್ಡು, ಮೆಡಿಷನ್ನು, ವ್ಯಾಕ್ಸಿನ್ ಎಲ್ಲ ಸೇರಿ ಇದಕ್ಕೆ ಅಪ್ರಾಕ್ಸಿಮೇಟ್ ಏನಿಲ್ಲ ಅಂದ್ರೆ 3,500 ಖರ್ಚಾಗಿದೆ ಒಂದೊಂದು ಮರಿಗೆ.
ಒಂದೊಂದು ತಾಲಿಗಾಗಿ
ಪ್ರತಿಯೊಂದು ದಲ್ಲಾಳಿಗಳೇ ಜಾಸ್ತಿ ಆಗಿದ್ದಾರೆ. ವೆಟರ್ನರಿ ಹಾಸ್ಪಿಟ್ಲಾಗಿ ಡಾಕ್ಟ್ರುಗಳು ಸ್ಪಂದಿಸಲ್ಲ, ವಲಸೆ ಹೋದರಿಗೆ ಬೆಲೆ ಇಲ್ಲ. ಇದು ಖಂಡಿತ ಇಡೀ ಸ್ಟೇಟಲ್ಲಿ ಸರ್ಕಾರಿ ಪಶು ಇಲಾಖೆ ಇದ್ರಾಗ ಹಾಸ್ಪಿಟ್ಲಿಗೆ ಏನೇನು ಕೊಡಲ್ಲ ಸ್ವಾಮಿ.
ಮೆಡಿಕಲ್.
ಏನ್ ರೇಟ್ ಹೇಳಿದ್ರಣ್ಣ?
5.5.
5.5.
ಹಿರಿಯೂರು ಬರ್ತೀರಲ್ಲ ನೀವು? ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
7.5.
7,500. ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟು?
5,000 ಹೇಳಿದೆ.
5,000. ಹಿರಿಯೂರು ಬರ್ತೀರಲ್ಲ ನೀವು?
ಯಾರು ಬಿಡಕ ನಿನಗೆ ಎರಡು ನನಗೆ ಒಂದು.
ಇದೇನ್ ರೇಟ್ ದೊಡ್ಡದು?
ದೊಡ್ಡದು 6,500.
6,500 ಇದು. ಏನ್ ರೇಟ್ ಹೇಳ್ತೀಯಣ್ಣ? ಹಾ, 9.5. ಹಿರಿಯೂರು ಬರ್ತೀರಲ್ಲ?
ಮಾಡ್ಕೊಂಡಾರ ಬಾರಣ್ಣ, ಬಾರ ಇಲ್ಲಿ, ಬಾರ ಬಾರ ಮೇಲೆ ಅಕ್ಕ, ಏಯ್ ಬಾರ ಮೇಲೆ.
ಎಲ್ಲ ಮಾರ್ಕೆಟ್ ಅವನ್ ತಗೋ ಹೋಗ್ತೀಯಪ್ಪ.
ಏನ್ ರೇಟ್ ಹೇಳ್ತೀಯ ಸಾವ್ಕಾರ?
ಅವೇ 16.5 ಹೇಳ್ತಾನ.
16.5.
ಹಾ,
ನೆಕ್ಸ್ಟ್ ಯಾವ ಮಾರ್ಕೆಟ್ ಹೋಗ್ತಿದೀಯಾ?
ಎಲ್ಲ ಮಾರ್ಕೆಟ್ ಹೋಗ್ತೀವಿ.
ನಾಳೆ ದುರ್ಗ ಬರ್ತೀಯಾ?
ಹಾ, ತಗೋ ಬರ್ತೀವಿ.
16.5 ಒಂದು
ಹಾ,
ಜೊತೆನಾ? ಒಂದ?
ಒಂದೊಂದು.
ಒಂದೊಂದು 16.5.
ಹಾ, 16.5.
ಅವರು 11, ಹಾಂ, ಅವ್ರು 11,000 ಕೇಳ್ತಿದ್ದಾರೆ.
ಎಷ್ಟು ಅದು? 14,000 ಹೇಳಿದ್ದೀರಾ? 11,000 ಕೇಳ್ತಿದ್ದಾರೆ.
ನಾವು ಒಂದು 12.5 ಬಂದರೆ ಬಿಡ್ತೀವಿ.
12.5 ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ, ಹಾಂ, ಬಿಡ್ತೀವಿ. ಚಂದ್ರ
Chandravalli Express, Chandravalli Express.
ದೇವ್ರ ನಾವು ನಿಮಗೆ ಕೊಡೋಕೆ ನಮಗೆ ಹೆಂಗೆ ಕೊಟ್ರೆ ನಾವು ಇನ್ನಿಕ್ಕಿನ್ನೇನು ಏನು ಕೊಟ್ಟಿದ್ದೀವಮ್ಮ? ಎಷ್ಟು ಕೊಟ್ಟಿದ್ದೀಯಾ? ಲೆಕ್ಕಾಚಾರ ಕೊಡು, ನಿನ್ನ ಮಾತಿ ಬೆಲೆ ಕೊಡ್ತೀವಿ, ಲೆಕ್ಕಾಚಾರ ಯಾರು ಕೇಳಮ್ಮ?
16.5 ವ್ಯಾಪಾರ ಹೇಳ್ತದ, ಅದ್ನ ಹೇಳಲ್ಲ ನೀನು. ಆಳ್ಕೆಮ್ಮನ ಹೋಗ್ತಯ.
ಕುರಿ ಕಮ್ಮಿ ಅಲ್ಲ, ಕುರಿ ಕಮ್ಮಿ ಐತೆ ನೋಡೋದು.
ಏನ್ ಕಂಡ್ರ ಕಮ್ಮಿ ಐತೆ.
7 ಕೆಜಿ 20 ಕೆಜಿ ಕುರಿ ಲೆಕ್ಕ ಮಾಡ್ಕ.
ಎಷ್ಟಣ್ಣ ಇದು?
13,000.
13,000.
ಹಾ, 12.5 ಕೊಡು.
ಏನ್ 12.5?
ಹಾ ಹಾ ಹಾ.
12.5 ಬಂದ್ರೆ ಬಿಟ್ಕೊಡ್ತೀರಾ?
ನಿನಗೆ ಆದ್ರೆ ನಿನಗೆ ಕೊಡ್ತೀವಿ.
ಯಾವೂರು?
ಮಾಡ್ಕೆರೆ.
ಲಾಸ್ಟ್ 12.5 ಬಂದ್ರೆ ಬಿಟ್ಕೊಡ್ತೀರಾ?
ಹಾ ಹಾ, 12ಕ್ಕೆ ಕೊಡ್ತೀವಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
9,000.
9,000 ಒಂದು. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಹಿರಿಯೂರು, ಹೊಸದುರ್ಗ. ನಾಳೆ ಬರ್ತೀರಾ ದುರ್ಗಕ್ಕೆ ಗುರುವಾರ? ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಒಂದು 8.5 ಹಂಗೆ ಬಂದು.
8.5 last rate.
ಮೊನ್ನೆ ಅಪ್ಲೋಡ್ ಮಾಡಿದ
ಅಣ್ಣ ಏನ್ ರೇಟ್ ಅಣ್ಣ ಜೊತೆ?
ನೋಡ.
ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಇದು 28.5.
28.5.
ಹಾಂ,
ಲಾಸ್ಟ್ ರೇಟ್ ಬಂದ್ರೆ ಏನ್ ರೇಟಿಗೆ ಬಿಟ್ಕೊಡ್ತೀಯ?
ನೋಡ, 26 ಬಂದ್ರೆ ಬಿಡ್ತೀನಿ.
ಅಣ್ಣ ಏನ್ ರೇಟ್ ಅಣ್ಣ ಓತ ಮರಿ? ಓತ ಹೆಣ್ಮರಿ ನಾವು. ಏನ್ ರೇಟ್ ಅಣ್ಣ ಹೆಣ್ಮರಿ? 10,500 ಒಂದು.
ಕುರಿದು
ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ
ಅಣ್ಣ 75,000 ಹೇಳ್ತೀವಿ ಜೊತೆ.
ಜೊತೆ? ಯಾವ ಊರಣ್ಣ?
ನಮ್ಮದು ಎತ್ಕೇರಣ್ಣ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಮಾರ್ಕೆಟು ಇಲ್ಲ ಚಿತ್ರದುರ್ಗ.
ನಾಳೆ ಗುರುವಾರ ಬರ್ತೀರಾ ದುರ್ಗಕ್ಕೆ?
ಹಾಂ ಹಾಂ
75,000 ರೂಪಾಯಿ ಜೊತೆ.
ಹಾಂ, ಜೊತೆ 75,000.
ಲಾಸ್ಟ್ ಏನ್ ರೇಟಿಗೆ ಬಿಟ್ಕೊಡ್ತೀರಾ?
ಲಾಸ್ಟ್ ಅಣ್ಣ ಒಂದು 70ಕ್ಕೆ ಬಿಡ್ತೀವಿ.
70ಕ್ಕೆ ಬಿಡ್ತೀರಾ? ಅಣ್ಣ ಏನು ವ್ಯಾಪಾರ ಆಗಿದ್ದ?
ಕೊಡೋದಣ್ಣ
ಕೊಡೋದಾ? ಏನ್ ರೇಟ್ ಹೇಳ್ತೀರಾ ಅಣ್ಣ?
27,000.
27,000. ನಾಳೆ ಗುರುವಾರ ದುರ್ಗ ಮಾರ್ಕೆಟ್ ಬರ್ತೀರಾ?
ಕೊಡತ್ತಾಗ ಕೊಡ ಇಲ್ಲಿ ಕೊಡತ್ತಾಗ ಅವಳೆ ಯಾಕಾದ್ರೆ ಕೊಡ ಇಲ್ಲಿ ದುಡ್ಡ.
40 ಕೊಡ್ತೀನಿ ಅಣ್ಣ.
ಅದೇ ಎದುರಾದ್ ಬೇಡ, ಅವನಿಗೆ ಹೇಳ್ತೀನಿ.
ಬೇರೆ ಏನು ಹೇಳಲ್ಲ, ಹೇಳೋದಂದ್ರೆ ಬೇಡ, ಹೇಳೋದಂದ್ರೆ ಬೇಡಕ್ಕೆ ಬೇಡ.
ಇರ್ಲಿ ಬೇಡ, ಕೊಡ ಕೊಡ ಇಲ್ಲ, ಕೊಡಿಲ್ಲ.
ಏನ್ ಗಲಾಟೆ ಇದು? ಏನ್ ಗಲಾಟೆ ಅಣ್ಣ ಇದು? ಅಲ್ಲ, ಏನ್ ಗಲಾಟೆ ಇದು?
ಹಾಕ್ಯಾರ ಈಗಲ್ಲೂ ಹಗ್ಗ ಹಾಕ್ಯಾರ ಒಂದು ಸೆಕೆಂಡ್.
ಹಾಕೊಡು ಹಾಕೊಡು ಹಾಕೊಡು, ಹಗ್ಗ ಹಾಕು, ಹಾಕು, ಹಗ್ಗ ಹಾಕು. ಟಿವಿ ನೈನರ್ ಬಂದ, ಟಿವಿ ನೈನರ್ ಹಾಕ್ರಿ, ಹಗ್ಗ ಹಾಕ್ರಿ.
ಸುಮ್ಮನೆ ಏನಂಗ.
ಹಾಕ್ರಿ, ಹಗ್ಗ ಹಾಕ್ರಿ.
ಏನ್ ರೇಟಿಗೆ ಆಯ್ತು ಅಣ್ಣ ವ್ಯಾಪಾರ?
43,000 ಅಣ್ಣ.
43ಕ್ಕೆ.
43,000.
43,000.
ಹಾಂ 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 ನಿಧಾನ ನಿಮ್ದೆಲ್ಲ.
ಸಮಾಧಾನ ಸಮಾಧಾನ. ಅವ್ರ ಚೆನ್ನಾಗಿ ರಾಜಪ್ಪ ಅಂತ ಹೇಳೋರು.
ಹಾಂ ಹಾಂ ಆಯ್ತು, ಒಳ್ಳೆ.
ನಾರಾಯಣ ಹುಡುಗ ಮಕ್ಕ ತೆಗೀರಿ ಸಣ್ಣ ಹುಡುಗ.
ಹಾಂ.
ಯೂಟ್ಯೂಬಲ್ಲಿ ಬತ್ತಿ ಯಾವ್ದಣ್ಣ ನಿಂದು?
ಇಟ್ಟು ಇಟ್ಟು.
Chandravalli Express.
ಅಣ್ಣ 25
25,000 ಈಗಲೇ ಹಿಡ್ಕೊಂಡು ಹೋಗ್ತಿದಾರೆ, ಬರ್ತದಾರೆ.
ಅಣ್ಣ ಇವರೆಲ್ಲ ಕಳ್ಳರು ಇಲ್ಲ ಅಣ್ಣ, ಕಳ್ಳರು 13 14 ಕೇಳ್ತಾರೆ. ಎಲ್ಲ ಅಣ್ಣ ಇವ್ರು ಹೊತ್ಕೊಂಬಂದು ಕೊಡ್ಬೇಕು.
24,000 ಬರಾಬರಿ.
ಸುಳ್ಳು. ಯಾವಂದನ ಮನೆ ಗಂಟು ಹೊಡಿಬೇಕು, ಯಾವಂದನ ಮನೆ ಗಂಟು ಹೊಡಿಬೇಕು ಅವ್ರ ಸವಸ್ತು.
ತುಪ್ಪದ ಕೊಡ.
ಯಜಮಾನ್ರೆ, ಏನ್ ರೇಟ್ ಹೇಳ್ತೀರಿ ಹೊಸಮನಿಗೂ ಅದು?
ಅಣ್ಣ ಇವನ್ನ 16.5 ಹೇಳ್ತೇನೆ.
16,500.
ಇವ್ರು ಕಳ್ಳ 13.5 ಕೇಳ್ತಾನೆ, ಎಲ್ಲಿಂದ ತಂದು ಕೊಡೋಣ ನಾನು?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 6,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
5.5 ಬಂದು 6ಕ್ಕೆ ಬಂದ್ರೆ ಬಿಟ್ಕೊಡ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ಪಾಗೋಡ, ಹೊಸದುರ್ಗ, ವಾರ ತುಂಬ ಮಾರ್ಕೆಟ್ ನಮ್ದು.
ಹೌದಾ? ಅಂದ್ರೆ ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆಯ್ತು?
21.5.
21,500 ತಗೊಂಡ್ರಾ? ಅಣ್ಣ ತಗೊಂಡಿದ್ದ? ಏನ್ ರೇಟಿಗೆ ಆಯ್ತಣ್ಣ? ಏನ್ ರೇಟಿಗೆ ಆಯ್ತು?
35.
35,000. ಯಜಮಾನ್ರೆ ತಗೊಂಡಿದ್ದ? ಏನ್ ರೇಟಿಗೆ ಅದು? ಒಂದಾ ಎರಡು ಸೇರಿ 29,000. ಸಾಕಾಕ ಕೊಯ್ಯಕ? ಏನ್ ರೇಟಿಗೆ ಬಿತ್ತು ಗುರು ಮರಿ? ಏನ್ ರೇಟ್ ಬಿತ್ತು?
ಇದೆ 9.5.
9,500.
9.5 ಬಿದ್ದಿತ್ತಣ್ಣ.
ಸಾಕಾಕ?
ಸಾಕಕ್ಕೆ ಕಾರಣ.
ಹೆಂಗ್ ಚೆಕ್ ಮಾಡಿದೆ ಮರಿನ?
ಇದ್ರ ಲೆಂತು ಗಟ್ಟಿ ಮರಿ.
ಹಾ. ಹಾ.
ಬೀಸು
ಉದ್ದ ಪೀಸ್ ಎಲ್ಲ. ಇದು ಏನ್ ರೇಟ್ ಬಿತ್ತು?
ಅದು 9.5.
ಒಂದೊಂದು 9.5 9.5. ಮನೆ ಹತ್ರ ಸಾಕಾಕ?
18,000 ಜೋಡಿ.
ಜೋಡಿ ಒಬ್ಬರ ತಗೆ ತಗೊಂಡ್ರಾ?
ಒಬ್ಬರ
ತಗೋಬೋದಾ?
ಓ ತಗೋಬೋದಣ್ಣ.
ಯಾವ ಊರು?
ನಮ್ದು ಗಡಿಹಳ್ಳಿ ಅಣ್ಣ.
ಗರಿಗೆಹಳ್ಳಿ.
ಗಡಿಹಳ್ಳಿ, ಗಡಿಹಳ್ಳಿ.
ಅಜ್ಜಂಪುರದಿಂದ ಇಲ್ಲಿ ಬಂದಿರಾ? ಅಜ್ಜಂಪುರ ಮಾರ್ಕೆಟ್ ಆಗುತ್ತಲ್ಲ?
ಅಜ್ಜಂಪುರ
ನಡೆಯಲ್ಲ?
ಕಡೂರಲ್ಲಿ ನಡೀತದೆ.
ಕಡೂರಲ್ಲಿ ನಡೀತದೆ. ತಗೋಬೋದಂಗಾರೆ, ಏನ್ ಲಾಸ್ ಇಲ್ಲ.
ಇಲ್ಲ.
ಮರಿ ಚೆನ್ನಾಗಿದಾವೆ.
ಅಣ್ಣ ತಾಂಡಿದ್ದ ತಾಂಡಿದ್ದ ಹೆಂಗಣ್ಣ ಸಿಂಗಲ್ಲು? 10,500. ಏನ್ ರೇಟ್ ಬಿತ್ತಣ್ಣ?
36.5.
ಜೊತೆ ಜೊತೆ 36,500.
ಜೊತೆ 36,000 ಅಣ್ಣ, 36,000 ಅಣ್ಣ ಜೊತೆ. ಏ ಒಳ್ಳೆ ಚಂಗ ಸಸ್ತ ಸಿಕ್ಕೇವೆ.
ತಾವು ಚೆನ್ನಾಗಿದಾವ.
ಇಲ್ಲ ಚೆನ್ನಾಗಿದೆ ಸ್ವಾಮಿ, ಇಲ್ಲ ನಿಜವಾಗ್ಲೂ ಒಳ್ಳೆ ತೂಕ ಇದಾವೆ. 36,000 ಅಂದ್ರೆ
36.5.
ಅಣ್ಣ ಏನ್ ರೇಟ್ ಬಿದ್ದು ಅಣ್ಣ?
ಅಣ್ಣ ಇದು 6.5, ಇದು 9.
ಇದು 6,500 ಅಣ್ಣ, ಇದು 9,000.
9,000.
ಏನ್ ಹಂಗೆ?
ಹಂಗೆ ಬೇರೆ ಮರಿ ತೂಕದ ಮೇಲೆ ಹೋಗುತ್ತೆ.
ತೂಕದ ಮೇಲೆ ಹೋಗುತ್ತೆ.
ತೂಕದ ಮೇಲೆ ಹಾಂ, ಮರಿ ಚೆನ್ನಾಗಿದೆ.
ಮರಿ ಚೆನ್ನಾಗಿದೆ ಇದು. ಮರಿ ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಬಿತ್ತು ಅಣ್ಣ?
ಇದು ಸರಿ, 11,000 ಬಿದ್ದೈತೆ ಒಂದೊಂದು.
ಒಂದೊಂದು 11,000.
ಹಾಂ.
ಅಣ್ಣ ಏನ್ ರೇಟ್ ಬಿತ್ತಣ್ಣ? ಏನ್ ರೇಟ್ ಬಿತ್ತು? 23,000. ಏನಕ್ಕೆ ತಗೊಂಡ್ರಿ?
ಹೌದು, ಜಾತ್ರೆ ಮಾಡಕ್ ಸ್ವಾಮಿ.
ಜಾತ್ರೆಗೆ?
ಹ್ಞೂ, ಜಾತ್ರೆಗೆ.
ಅಣ್ಣ ಏನ್ ರೇಟ್ ಬಿತ್ತು ಅಣ್ಣ ಮರಿ?
7,000.
7,000 ಒಂದು. ಅಣ್ಣ ಸ್ಟಾಲಿಗ ಸ್ಟಾಲಿಗ ವ್ಯಾಪಾರ ಆಗಿರೋದು ಏನ್ ರೇಟ್ ಅದು ಅಣ್ಣ?